ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಕಲಾತರಂಗಕ್ಕೆ ಎಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನೀವೆಲ್ಲ ಹೇಗಿದ್ದೀರಿ? ನಿಮ್ಮ ಇವತ್ತಿನ ದಿನ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನು ಇವತ್ತು ಪರವಾಗಿಲ್ಲ ಅನ್ನುವ ರೀತಿಯಲ್ಲಿದ್ದೆ. ನಾನು ಸಾಮಾನ್ಯವಾಗಿ ಇರೋದೇ ಹಾಗೆ, ಸುಮಾರಾಗಿರ್ತೀನಿ, ಓಕೆ ಓಕೆ ಆಗಿರ್ತೀನಿ. ಅದಕ್ಕೆ ಹಲವಾರು ಕಾರಣಗಳಿದೆ. ಈ ವಿಡಿಯೋದಲ್ಲಿ ಒಂದಿನ ನಾನು ಫೇಮಸ್ ಆಗ್ತೀನಲ್ವ, ಆವಾಗ ನಿಮಗೆ ವಿಷಯಗಳನ್ನೆಲ್ಲ ಹೇಳ್ತೀನಿ. ಈಗ ನಾನೊಂದು ಪುಟ್ಟ ಯೂಟ್ಯೂಬರ್, ಯಾಕಂದರೆ ಒಂದು ಜೀರೋ ಯೂಟ್ಯೂಬರ್ ಅಂತಲೇ ಹೇಳ್ಬೋದು. ಈಗ ನನ್ನ ವಿಷಯ ಇಲ್ಲಿ ಬೇಕಾಗಿಲ್ಲ. ಇವತ್ತಿನ ಸ್ಪೆಷಲ್ ವಿಡಿಯೋ ಬಂದು ನಮ್ಮ ಭಾರತದಾದ್ಯಂತ ಎಲ್ಲರಿಗೂ ಪರಿಚಯ ಇರುವಂತಹ ಮಲಯಾಳಂನ ಖ್ಯಾತ ನಟ ಮಮ್ಮುಟ್ಟಿಯವರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಮಮ್ಮುಟ್ಟಿ ಅಂದರೆ ನಮ್ಮ ಭಾರತ ದೇಶದಲ್ಲಲ್ಲದೆ ಹೊರದೇಶದಲ್ಲೂ ಕೂಡ ಎಲ್ರಿಗೂ ಕೂಡ ಗೊತ್ತಲ್ವ. ಈ ಕನ್ನಡ ಆಗಲಿ, ಮಲಯಾಳ ಆಗಲಿ, ತಮಿಳು, ತೆಲುಗು ಹಾಗೆ ಅಂತ ಒಂದು ದಕ್ಷಿಣ ಭಾರತದಲ್ಲಂತೂ ಮಮ್ಮುಟ್ಟಿಯ ಹೆಸರನ್ನು ಕೇಳದವರೇ ಇರಲ್ಲ. ಇವರು ಹೆಚ್ಚಾಗಿ ಮಾಡಿರೋದು ಮಲಯಾಳಂ ಚಿತ್ರದಲ್ಲಿ. ಹಾಗೆ ನಮ್ಮ ಕನ್ನಡ, ಮಲಯಾಳಂ, ಹಿಂದಿ, ಸಾರಿ ಕನ್ನಡ, ತಮಿಳು, ಹಿಂದಿ, ತೆಲುಗಲ್ಲೆಲ್ಲ ಕೂಡ ಮಾಡಿದ್ದಾರೆ ಇವರು. ಅದು 1, 2, 4 ಈ ಥರ ಚಿತ್ರಗಳು. ಕನ್ನಡದಲ್ಲಿ ಎಲ್ಲರಿಗೂ ಗೊತ್ತಲ್ಲ, ಶಿಕಾರಿ ಮೂವಿಯಲ್ಲಿ ಮಾಡಿದ್ದಾರೆ ಅವರು. ಶಿಕಾರಿ ಮೂವಿ ಚೆನ್ನಾಗಿ ಓಡಿಲ್ಲ ಅಂದ್ರೂ ಅದರ ಕತೆ ಕೂಡ ಚೆನ್ನಾಗಿತ್ತು. ಹಾಗೆ ಅದರ ಒಂದು ಹಾಡುಗಳೆಲ್ಲ ಬಹಳ ಅದ್ಭುತವಾಗಿತ್ತು. ಅದು ಯಾಕೋ ಆ ಸಿನಿಮಾ ಅಷ್ಟಾಗಿ ಓಡಿಲ್ಲ. ಆದರೆ ಇವರ ಹೆಚ್ಚಿನ ಚಿತ್ರಗಳೆಲ್ಲ ತುಂಬ ಜನಪ್ರಿಯ ಆದ ಚಿತ್ರಗಳು. ಹಾಗೆ ಸುಮಾರು ಅವರು 5 ದಶಕಗಳಿಂದ ಹೆಚ್ಚು ಕಾಲ ಸಿನಿಮಾ ರಂಗದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇರುವಂಥ ಅದ್ಭುತ ನಾಯಕ. ಒಂದು ಬರೇ 400 ಚಿತ್ರಗಳಿಗಿಂತ ಹೆಚ್ಚಿನ ಚಿತ್ರಗಳಲ್ಲಿ ಇವರು ನಾಯಕನಾಗಿ ಅಭಿನಯ ಮಾಡಿದ್ದಾರೆ. ಹಾಗೆ ಪ್ರತಿಯೊಂದು ಪಾತ್ರಗಳು ಕೂಡ ನಮ್ಮ ಒಂದೊಂದು ಕತೆಗಿಂತ ಇನ್ನೊಂದು ಕತೆ ವಿಭಿನ್ನ ಆಗಿರುವಂಥ ಕತೆಗಳು, ಪಾತ್ರಗಳು, ಹಾಗೆ ಇವರು ಆಯ್ಕೆ ಮಾಡುವಂತಹ ಕತೆಗಳು ಕೂಡ ಆಗಿತ್ತು. ಎಲ್ಲ ಮನೆ ಮಂದಿ ಕೂತು ನೋಡುವಂಥ ಸಿನಿಮಾದಲ್ಲೇ ಇವರು ಹೆಚ್ಚಾಗಿ ಅಭಿನಯ ಮಾಡ್ತಾ ಇದ್ದಿದ್ದು. ಇವರ ಹೆಸರು ಮಹಮ್ಮದ್ ಕುಟ್ಟಿ ಅಂತ. ಇವರು ಇಸ್ಲಾಂ ಧರ್ಮದವರು ಅಂತ ಎಲ್ಲರಿಗೂ ಗೊತ್ತಲ್ವ. ಆದರೆ ಸಿನಿಮಾ ಅಂತ ಬಂದಾಗ ಇವರು ಒಂದು ಜನಿವಾರ ಹಾಕಿದ ಬ್ರಾಹ್ಮಣನ ಪಾತ್ರ, ಅರ್ಚಕನ ಪಾತ್ರ, ಹಾಗೆ ಕುಂಕುಮ, ಹಣೆಗೆ ಕುಂಕುಮ, ಹಣೆಗೆ ಚಂದನ, ಅದಲ್ಲದೆ ಒಂದು ಕ್ರಿಶ್ಚಿಯನ್ ಫಾದರ್ ಪಾತ್ರಗಳು ಎಲ್ಲವನ್ನು ಚೆನ್ನಾಗಿ ಅದದು ಪಾತ್ರಕ್ಕೆ ತಕ್ಕಂತೆ ಅದನ್ನು ಅಭಿನಯ ಮಾಡ್ತಾಯಿದ್ರು. ಇವರು ಅರ್ಚಕನಾಗಿ ಬಂದರೆ ನಿಜವಾಗ್ಲೂ ಅದು ಅರ್ಚಕ ಅಲ್ಲ ಅಂತ ಯಾರೂ ಹೇಳ್ತಾ ಇರಲಿಲ್ಲ. ಹಾಗೆ ಒಂದು ಬ್ರಾಹ್ಮಣ ವೇಷದಲ್ಲಿ ಬಂದರೂ ಕೂಡ ಇವರನ್ನು ಬ್ರಾಹ್ಮಣನಂತಲೇ ತಿಳ್ಕೊಳ್ಬೇಕು. ಆ ರೀತಿಯ ಒಂದು ಪಾತ್ರಗಳಿಗೆ ಜೀವ ತುಂಬ್ತಾ ಇದ್ದ ಬಹಳ ಒಂದು ಪ್ರಸಿದ್ಧ ನಾಯಕ ನಮ್ಮ ಮಮ್ಮುಟ್ಟಿಯವರು. ಇವತ್ತಿಗೆ ನಿಮಗೆ ಅವರ ಸಿನಿಮಾಗಳು ಬೇಕಾದಷ್ಟು ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲೆಲ್ಲ ಸಿಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಕೂತ್ಕೊಂಡು ನೋಡಿ, ಯಾವುದೇ ಬೇಸರವಿಲ್ಲದೆ ಕುಟುಂಬದ ಜೊತೆ ಕೂತ್ಕೊಂಡು ನೋಡುವಂತಹ ಸಿನಿಮಾಗಳಲ್ಲಿ ಹೆಚ್ಚಾಗಿ ನಟನೆ ಮಾಡಿದ್ದಾರೆ. ಇವರು ಹುಟ್ಟಿರೋದು 1951 ಸೆಪ್ಟೆಂಬರ್ 7ಕ್ಕೆ ಹುಟ್ಟಿರೋದು ಇವರು ಕೋಟಯಮಲ್ಲಿ. ಹಾಗೆ ಈಗ 76 77 ವಯಸ್ಸಾಗಿದೆ ಅಲ್ವ, ಅದು ಎಂದಿಗೂ ಅವರು ಬಹಳ ಚಿರ ಯುವಕನಂತೆ ಇದ್ದಾರೆ. ಯಾಕಂದರೆ ಇವರ ಆರೋಗ್ಯ ಪದ್ಧತಿ, ಆಮೇಲೆ ಜೀವನ ಶೈಲಿ, ಇವರಿಗಾಗಿ ಇವರು ಬದುಕೋದು, ಆಮೇಲೆ ಇವರನ್ನು ಇವರು ಪ್ರೀತಿಸ್ತಾರೆ, ಆಮೇಲೆ ಇವರಿಗೆ ವ್ಯಾಯಾಮ, ಇದೆಲ್ಲ ಸೇರಿದರೆ ನಮ್ಮ ಮಮ್ಮುಟ್ಟಿಯವರು ಬಂದು ಇವತ್ತಿಗೂ ಚಿರ ಯುವಕನಂತೆ ಕಾಣ್ತಾರೆ. ಇವರು ಕೋಟಾಯಂ ಜಿಲ್ಲೆಯಲ್ಲಿ ಹುಟ್ಟಿದ್ರೂ ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿದ್ದು. ನಂತರದಲ್ಲಿ ಇವರು ಕೊಚ್ಚಿಯಲ್ಲಿ ಪ್ರೌಢಶಾಲೆ, ಕಾಲೇಜೆಲ್ಲ ಮುಗಿಸಿದರು. ಅವರು ಎರ್ನಾಕುಲಂನ ಸರ್ಕಾರಿ ಲಾ ಕಾಲೇಜಲ್ಲಿ LLB ಪದವಿಯನ್ನು ಕೂಡ ಪಡೆದರು. ಇವರ ತಂದೆ ಇಸ್ಮಾಯಿಲ್ ಅಂತ ಹೆಸರು. ಇವರು ಸಾಧಾರಣ ಕೃಷಿಕ ಹಾಗೂ ವ್ಯಾಪಾರಿ. ತಾಯಿ ಫಾತಿಮಾ, ಇವರು ಹೌಸ್ ವೈಫ್ ಆಗಿದ್ದರು. ನಂತರದಲ್ಲಿ ಇವರಿಗೆ ಚಿಕ್ಕದಿರುವಾಗಲೇ ಈ ಒಂದು ಕಲಾ ತುಡಿತ ಅಂತ ಇತ್ತು. ಈ ಒಂದು ಸಿನಿಮಾದಲ್ಲಿ ಅಭಿನಯ ಮಾಡಬೇಕು, ಚಿತ್ರರಂಗಕ್ಕೆ ನಾನು ಹೋಗಬೇಕಂತ. ಅದಕ್ಕೆ ಇವರಿಗೆ ಯಾರ ಪ್ರೋತ್ಸಾಹ ಸಿಕ್ಕಿರಲಿಲ್ಲ. ಯಾಕಂದರೆ ಇವರೊಂದು ಇಸ್ಲಾಂ ಧರ್ಮದ ಕುಟುಂಬ, ಅಂದಿನ ಸಮಯದಲ್ಲಿ ಈ ಥರ ಸಿನಿಮಾಕ್ಕೆಲ್ಲ ಬರೋದು ಬಹಳ ಅಪರೂಪವಾಗಿತ್ತು. ಹಾಗಾಗಿ ಅವರಿಗೆ ಅವಕಾಶಗಳು ಸಿಕ್ಕಿರಲಿಲ್ಲ. ಅವರು ಲಾ ಎಲ್ಲ ಕಲಿತ ಮೇಲೆ 2 ವರ್ಷ ಲಾಯರ್ ಆಗಿ ಕೂಡ ಕೇರಳದಲ್ಲಿ ಕೆಲಸ ಮಾಡಿದರು. ಅನಂತರದಲ್ಲಿ 1971ರಲ್ಲಿ ಯಾರ್ದೋ ಮೂಲಕ ಅವರು ಅನುಭವಗಳಂತ ಒಂದು ಮಲಯಾಳಂ ಸಿನಿಮಾದಲ್ಲಿ ಸಣ್ಣ ಪಾತ್ರದಲ್ಲಿ ಅಭಿನಯ ಮಾಡಿ ಮತ್ತೆ ಅವರು ಸುಮ್ಮನಾದರು. ಯಾಕಂದರೆ ಅವರಿಗೆಲ್ಲೂ ಅವಕಾಶ ಸಿಕ್ಕಲಿಲ್ಲ. ಆ ನಂತರ ಅವರು ನಿಧಾನವಾಗಿ 1980ರಲ್ಲಿ ವಿಲ್ಕಾನುಂಡೋ ಸ್ವಪ್ನಗಳಂತ ಒಂದು ಸಿನಿಮಾದಲ್ಲಿ ಪೂರ್ಣ ಪ್ರಮಾಣದ ನಾಯಕನಾಗಿ ಅಭಿನಯ ಮಾಡಿದರು ನೋಡಿ. ಅಲ್ಲಿಂದ ಇವರ ಕೆರಿಯರ್ ಶುರುವಾಯಿತು. ಶುರುವಾಗಿ ಅವರು ಹಿಂತಿರುಗಿ ನೋಡಿದ್ದೇ ಇಲ್ಲ ಮಮ್ಮೂಟಿಯವರು. ಒಂದನೇದವರು ನೋಡಲಿಕ್ಕೆ ಸ್ಫುರದ್ರೂಪಿ ನಟ ಅವರು, ತುಂಬ ಚೆನ್ನಾಗಿದ್ದಾರೆ. ಆಮೇಲೆ ಅವರ ಒಂದು ಬಾಡಿಯನ್ನಿಟ್ಟ ರೀತಿ, ಅವರ ಒಂದು ಗಂಭೀರತೆ, ಅವರ ಪಾತ್ರಗಳನ್ನು ಆಯ್ಕೆ ಮಾಡ್ತಿದ್ದ ರೀತಿ ಎಲ್ಲದರಲ್ಲೂ ಕೂಡ ಬಹಳ ಜನಪ್ರಿಯರಾಗಿದ್ದರು. ಹಾಗೆ ಮಮ್ಮುಟ್ಟಿಯ ಸಿನಿಮಾ ಅಂದರೆ ಅವತ್ತಿನ ಕಾಲಕ್ಕೆ ಒಂದು ಸಿನಿಮಾ ಥಿಯೇಟ್ರನ್ನೇ ಒಂಥರ ಜನ ತುಂಬಿ ತುಳುಕ್ತಾಯಿದ್ರು. ನಾವೆಲ್ಲ ಒಂದು ಅವರ ಟಿಕೆಟ್ಗೋಸ್ಕರ ಕಾಯಬೇಕಾಗಿತ್ತು. ಹಾಗೆ ಒಳ್ಳೆ ಒಳ್ಳೆ ಸಿನಿಮಾಗಳು ಅವರು ಕೊಟ್ಟಿದ್ದಾರೆ ಮಲಯಾಳದಲ್ಲಿ. ಹಾಗೆ ಕನ್ನಡದಲ್ಲಿ ಎಲ್ಲರಿಗೂ ಗೊತ್ತಲ್ವ, ಶಿಕಾರಿ, ಹಿಂದಿಯಲ್ಲಿ ಬಂದು ದಾದಾ ಸಾಹೇಬ ಅಂಬೇಡ್ಕರ್, ಹಾಗೆ ತುಂಬ ಕಂಡುಕೊಂಡೆನಂತ ಮಲಯಾಳಮಲ್ಲಿ. ಆಮೇಲೆ ನಮ್ಮ ಮಾಸ್ಟರ್ ಮಂಜುನಾಥ್ ಜೊತೆ ತೆಲುಗಲ್ಲಿ ಒಂದು ಸಿನಿಮಾದಲ್ಲಿ ಅಭಿನಯ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ಆ ಸಿನಿಮಾ, ಇವತ್ತಿಗೂ ಕೂಡ ನೀವು ನೋಡ್ಬೋದು. ಸ್ವಾತಿ ಕಿರಣ ಅನ್ನೋ ಒಂದು ಸಿನಿಮಾ ಎಷ್ಟು ಒಳ್ಳೆ ಕತೆ ಇರುವ ಸಿನಿಮಾ ಅಂದರೆ, ಆ ಮಮ್ಮುಟ್ಟಿ ಯಾವ ಲೆವೆಲಿಗೆ ಅಭಿನಯ ಮಾಡಿದ್ದಾರೆ ಅದೇ ರೀತಿಯಲ್ಲಿ ನಮ್ಮ ಮಂಜುನಾಥ್ ಕೂಡ ಅಭಿನಯ ಮಾಡಿದರು. ಹಾಗಾಗಿ ಅದು ಬಹಳ ಪ್ರಸಿದ್ಧ ಸಿನಿಮಾ. ಅದು 1990 3 94ರಲ್ಲಿ ಬಿಡುಗಡೆ ಆದ ಸಿನಿಮಾ. ಇವತ್ತಿಗೂ ನೀವು ನೋಡಿ, ಮಮ್ಮುಟ್ಟಿ ಮತ್ತು ಮಾಸ್ಟರ್ ಮಂಜುನಾಥ್ನ ಸ್ವಾತಿ ಕಿರಣಂ ಅನ್ನುವ ಒಂದು ಸಿನಿಮಾ. ಅದೊಂದು ಸಂಗೀತ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಸಿನಿಮಾ. ಅಂಥ ಕಥೆ ಇರುವ ಸಿನಿಮಾ ಈಗ ಬರೋದು ಕೂಡ ಇಲ್ಲ. ಹಾಗೆ ಮಲಯಾಳಮಲ್ಲಿ ಕೂಡ ಹಾಗೆ ಒಳ್ಳೊಳ್ಳೆ ಸಿನಿಮಾಗಳಿಗೆ ಇವರು ನಾಯಕನಾಗಿ ಅಭಿನಯಿಸಿದ್ದಾರೆ. ಕಥೆಗಳು ಇವತ್ತಿಗೂ ಕೂಡ ನಮ್ಮ ಮನಸ್ಸಲ್ಲಿ ಹಾಗೇ ನಿಂತಿರುವಂತಹ ಕಥೆಗಳು. ಇವರ ಒಂದೊಂದು ಸಿನಿಮಾದ ಹೆಸರು ಕೇಳಿದಾಗಲೇ ನಮಗೆ ರೋಮಾಂಚನ ಆಗುತ್ತೆ. ಯಾಕೆಂದರೆ ಅಂತಹ ಒಂದು ಸಿನಿಮಾಗಳು, ಒಂದು ಕಾದೋಡು ಕಾದು, ಹೀಗೆ ಒಂದು ಕೆಲವೆಲ್ಲ ನನಗೆ ನೆನಪಿದೆ. ಧ್ರುವಂ, ಆಮೇಲೆ ಗಾಂಧಿನಗರ ಸೆಕೆಂಡ್ ಸ್ಟ್ರೀಟ್, ತಲಪತಿ, ಅದೆಲ್ಲ ತಮಿಳಲ್ಲಿ ಮಾಡಿರೋದು ಇವರು. ಹಾಗೆ ಕಂಡುಕೊಂಡೆನಂತ ಅದು ಕೂಡ ತಮಿಳಲ್ಲಿ ಮಾಡಿರುವ ಸಿನಿಮಾ. ஒரு ವಡಕ್ಕನ್ ವೀರಕಥಾ, ಅಮರಂ ಸಿನಿಮಾ ನೀವು ನೋಡಲೇಬೇಕು. ಹೀಗೆ ಒಂದು ಹೇಳ್ತಾ ಹೋದರೆ ಇವತ್ತಿಗೆ ನಾವು ಮುಗಿಸುವಂತಹ ಹೆಸರುಗಳೇ ಅಲ್ಲ. ಅಂತಹ ಒಂದು ಸಾಲು ಸಾಲಾಗಿ ಅವರು ಮಮ್ಮುಟ್ಟಿ ಮತ್ತು ಮೋಹನ್ ಲಾಲ್ ಅಂದಿನ ಸೂಪರ್ ಸ್ಟಾರ್ ಆಗಿದ್ದರು. ಅದರ ಜೊತೆ ಜೊತೆಯಾಗಿ ಬಂದವರು ಸುರೇಶ್ ಗೋಪಿ, ಮುಖೇಶ್, ಜಯರಾಮ್ ಅವರು, ಇವರೆಲ್ಲ ಜೊತೆ ಜೊತೆಯಾಗಿ ಬಂದರು. ಅವರಿಗೂ ಕೂಡ ಒಳ್ಳೆ ಒಳ್ಳೆಯ ಪಾತ್ರಗಳು, ಒಳ್ಳೆ ಒಳ್ಳೆಯ ನಟನೆಯ ಅವಕಾಶಗಳು ಸಿಕ್ಕಿದೆ. ಅನಂತರ ಇಲ್ಲಿ ಬಂದವರು ಕುಂಜಾಕ್ ಬಾಬು, ಪೃಥ್ವಿರಾಜ್, ಹೀಗೆ ಒಳ್ಳೆ ಒಳ್ಳೆ. ಒಟ್ಟಲ್ಲಿ ಮಲಯಾಳಂ ಸಿನಿಮಾ ಹೇಗಿದೆ ಅಂದರೆ ಅದೊಂದು ಆ ಬೌಂಡ್ರಿ ಬಹಳ ಚೆನ್ನಾಗಿದೆ. ಯಾಕೆಂದರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಒಳ್ಳೆಯ ಕತೆನಿಟ್ಟು ಸ್ವಲ್ಪ ಬಜೆಟಲ್ಲಿ ಮಾಡ್ತಾ ಇದ್ದ ಸಿನಿಮಾ, ರಾಶಿ ರಾಶಿ ದುಡ್ಡು ಸುರಿದು ಎಂಥದ್ದೆಂಥದ್ದೋ ಕತೆಗಳನ್ನು ತಂದು ಸಿನಿಮಾ ಮಾಡ್ತಾ ಇರಲಿಲ್ಲ. ಯಾಕಂದರೆ ಇವರ ಸಿನಿಮಾ ಒಂದು ಸಿನಿಮಾಕ್ಕೆ ಇನ್ನೊಂದು ಸಿನಿಮಾಕ್ಕೆ ಖಂಡಿತವಾಗಿ ಸಂಬಂಧಗಳೇ ಇರ್ತಾ ಇರಲಿಲ್ಲ. ಆಮೇಲೆ ಸಿನಿಮಾದ ಹಾಡುಗಳು ಕೂಡ ಬಹಳ ಚೆನ್ನಾಗಿತ್ತು. ಅಂದಿನ ಸಿನಿಮಾದ ಹಾಡಿನ ನಿರ್ದೇಶಕರು, ಹಾಡಿದವರು, ಹಾಗೆ ಆ ಹಾಡಿನ ನಿರ್ಮಾಪಕರು, ಚಲನಚಿತ್ರ ನಿರ್ದೇಶಕರು, ಹೀಗೆಲ್ಲ ಎಲ್ಲ ಎಲ್ಲ ಒಟ್ಟುಗೂಡಿ ಒಂದು ಸಿನಿಮಾಗಳನ್ನು ಹಾಗೆ ಹೊರತರ್ತಾಯಿದ್ರು. ಯಾಕಂದ್ರೆ ನಮಗೆ ಕೂತಾಗ ಬೋರ್ ಅನ್ನಿಸ್ತಾ ಇರಲಿಲ್ಲ. ಆಮೇಲೆ ಒಂದು ಕೋಟ್ಯಾಂತರ ಬಜೆಟ್ ಹಾಕಿ ಸಿನಿಮಾ ಮಾಡ್ತಾ ಇರಲಿಲ್ಲ. ಒಂದು ಹಳ್ಳಿ ಕಥೆಯನ್ನು ಅಥವಾ ಒಂದು ಚಿಕ್ಕ ಒಂದು ಕೌಟುಂಬಿಕ ಕಥೆಯನ್ನು ಒಳ್ಳೊಳ್ಳೆ ಸಿನಿಮಾ ಮೂಲಕ ತೆರೆಯಲ್ಲಿ ತರ್ತಾಯಿದ್ರು. ಹಾಗಾಗಿ ಅವರಿಗೆ ಈಗ ಕೇರಳ ಒಂದು ಚಿಕ್ಕ ರಾಜ್ಯ, ಅಂದಿನ ಕಾಲದಲ್ಲಿ ಕೇರಳ ಸಿನಿಮಾ ಎಲ್ಲೂ ಕೂಡ ಓಡ್ತಾ ಇರಲಿಲ್ಲ. ಆದರೂ ಅವರಿಗೆ ನಷ್ಟ ಆಗ್ತಾ ಇರಲಿಲ್ಲ. ಯಾಕಂದರೆ ಅವ್ರು ಹಾಕಿರೋ ಬಜೆಟ್ ಅದು ಚಿಕ್ಕದಾಗಿತ್ತು. ಹಾಗಾಗಿ ಅವರಿಗೆ ಸಿನಿಮಾ ಯಾವತ್ತೂ ಕೈ ಕೊಟ್ಟಿದ್ದು ಬಹಳ ಕಡಿಮೆ. ಇವಾಗ ಸ್ವಲ್ಪ ಜಾಸ್ತಿ ದುಡ್ಡು ಹಾಕಿ ಸಿನಿಮಾ ತೆಗಿತಾ ಇದ್ದಾರೆ ಬಿಟ್ಟರೆ, ಮೊದಲೆಲ್ಲ ಸಣ್ಣ ಸಣ್ಣ ಬಜೆಟಲ್ಲಿ ಸಿನಿಮಾಗಳು ತೆಗಿತಾಯಿದ್ರು. ಹಾಗೆ ನಾಯಕ ನಾಯಕಿಯರು ಯಾವುದೇ ಡಿಮಾಂಡ್ ಮಾಡ್ತಾ ಇರಲಿಲ್ಲ, ನಮಗೆ ಇಷ್ಟು ಕೋಟಿ ಕೊಡಿ, ಇಷ್ಟು ಕೋಟಿ ಕೊಡಿ, ಏನಿಲ್ಲ. ಅವರಿಗೆ ಸಿನಿಮಾದಲ್ಲಿ ಅಭಿನಯ ಮಾಡಬೇಕಾಗಿತ್ತು, ಅಷ್ಟೇ ಬೇಕಾಗಿತ್ತು. ಆಮೇಲೆ ಏನು ಸಂಭಾವನೆ, ಅವರ ತೂಕಕ್ಕೆ ತಕ್ಕ ಸಂಭಾವನೆ ಕೂಡ ಸಿಗ್ತಾಯಿತ್ತು. ಹಾಗೆ ಇವತ್ತಿಗೂ ಮಮ್ಮುಟ್ಟಿ ಮೋಹನ್ಲಾಲ್ ಅಂದರೆ ಕೋಟ್ಯಾಧಿಪತಿ ಸಿನಿಮಾದಲ್ಲೇ ಆಗಿರೋದು. ಅದು ಅಲ್ಲದೆ ಒಂದು ಸಿನಿಮಾ ಬದುಕಲ್ಲಿ ಆಗಲಿ, ಒಂದು ವೈಯಕ್ತಿಕ ಬದುಕಲ್ಲಾಗಲಿ ಮಮ್ಮುಟ್ಟಿಯವರು ಯಾವುದೇ ಒಂದು ಸಣ್ಣ ಸಾಸಿವೆ ಕಾಳಷ್ಟು ಚುಕ್ಕೆಯನ್ನು ಕೂಡ ತಂದಿಟ್ಟವರಲ್ಲ. ಎಲ್ಲೇ ಒಂದು ಪೇಪರಲ್ಲಾಗಲಿ, ಎಲ್ಲೇ ಒಂದು ಚಾನಲಾಗಲಿ, ಯಾವುದೇ ಒಂದು ಚಿತ್ರರಂಗದ ಒಳಗಡೆ ಆಗಲಿ ಮಮ್ಮುಟ್ಟಿ ಹೆಸರು ಎಲ್ಲೂ ಕೂಡ ಹಾಳಾಗಿರಲ್ಲ. ಆ ಥರ ಒಂದು ಅವರ ಗಂಭೀರತೆ ಹೇಗಿತ್ತು ಅದೇ ರೀತಿ ಅವರ ಜೀವನ ಒಂದು ಅವರ ಒಂದು ಜೀವನ ಕೂಡ ಹಾಗೇ ಇತ್ತು. ಎಲ್ಲೂ ಕೂಡ ಅವರು ಎಲ್ಲೂ ಒಂದು ಮಾತಿಗೆ ತಪ್ಪು ಮಾತಾಡಿ ಸಿಕ್ಕಾಕೊಂಡವರೆಲ್ಲ ಒಂದು ನಾಯಕರ ಜೊತೆ ಏನಾದರೂ ಹೆಸರಲ್ಲಿ ತಳ್ಕಾಕೊಂಡಿರಲ್ಲ. ಅವರಿಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅವರ ಫ್ಯಾಮಿಲಿ ಬಹಳ ಮುಖ್ಯ ಆಗಿತ್ತು. ಹಾಗೆ ಅವರಿಗೆ ಅವರ ಪತ್ನಿ ಮತ್ತು ಇಬ್ಬರು ಮಕ್ಕಳು, ಒಬ್ಬರು ಎಲ್ಲರಿಗೂ ಗೊತ್ತಲ್ವ ದುಲ್ಕರ್ ಸಲ್ಮಾನ್ ಅಂತ, ಮತ್ತೊಬ್ಬರು ಹೆಣ್ಣು ಮಗಳಿದ್ದರು. ಅವರನ್ನು ಖ್ಯಾತ ವೈದ್ಯರಿಗೆ ಮದುವೆ ಮಾಡಿ ಕೊಟ್ಟು ಅವರು ಚೆನ್ನೈಯಲ್ಲಿ ಬಹಳ ಸುಖವಾಗಿ ಬದುಕ್ತಾ ಇದ್ದಾರೆ. ಹಾಗೆ ದುಲ್ಕರ್ ಸಲ್ಮಾನ್ ಬಂದು ಎಲ್ಲ ನಮ್ಮ ಈಗ ಯುವ ಜನತೆಯ ಬಹಳ ಇಷ್ಟವಾದ ನಟನು. ಒಳ್ಳೊಳ್ಳೆ ಸಿನಿಮಾದಲ್ಲಿ ಅಭಿನಯ ಮಾಡಿದ್ದಾರೆ, ಸಿನಿಮಾ ನಿರ್ಮಾಣ ಮಾಡಿದ್ದಾರೆ, ನಿರ್ದೇಶನ ಕೂಡ ಮಾಡಿದ್ದಾರೆ. ಹಾಗೆ ಅವರ ಒಂದು ಕುಟುಂಬನೇ ಹಾಗೆ, ಯಾವುದೇ ಒಂದು ಮಕ್ಕಳಾಗಲಿ ನಮ್ಮ ಮಮ್ಮುಟ್ಟಿ ಆಗಲಿ ಯಾವುದೇ ಒಂದು ಸಣ್ಣ ಒಂದು ಹೆಸರನ್ನು ಈ ಚಿತ್ರರಂಗದಲ್ಲಾಗಲಿ ವೈಯಕ್ತಿಕ ಬದುಕಲ್ಲಾಗಲಿ ಅವರು ಎಲ್ಲೂ ಕೆಡಿಸಿಲ್ಲ. ಹಾಗಾಗಿ ಬಹಳ ಸುಖವಾಗಿ ಜೀವನ ಮಾಡ್ತಾ ಇದ್ದಾರೆ. ಸಂತೃಪ್ತ ಕುಟುಂಬ ಅಂದರೆ ಅದು ಮಮ್ಮುಟ್ಟಿಯ ಕುಟುಂಬ ಅಂತಲೇ ಹೇಳ್ಬೋದು. ಆದರೆ ಇತ್ತೀಚೆಗೆ ಅವರಿಗೆ ಅವರ ಜೀವನ ಶೈಲಿ ಚೆನ್ನಾಗಿತ್ತು, ಅವರ ಆಹಾರ ಪದ್ಧತಿ ಚೆನ್ನಾಗಿತ್ತು, ಅವರ ಎಲ್ಲ ಒಂದು ವ್ಯಾಯಾಮ ಕೂಡ ಎಲ್ಲವೂ ಕೂಡ ಚೆನ್ನಾಗಿತ್ತು. ಅವರು ಅವರಿಗಾಗಿಯೇ ತುಂಬ ಸಮಯವನ್ನು ಕೂಡ ಮೀಸಲಿಟ್ಟಿದ್ದರು. ಯಾಕಂದರೆ ಅವರನ್ನೇ ಅವ್ರು ನೋಡಲಿಕ್ಕೆ. ಆದರೆ ವಯೋಸಹಜ ಅಂತ ಹೇಳಲ್ವ, ಈಗ ಒಂದು 75 76 ವಯಸ್ಸಿತ್ತಾದರೆ ಇತ್ತೀಚೆಗೆ ಅವರಿಗೆ ಶೂಟಿಂಗ್ ಮಾಡ್ತಾ ಇರುವಾಗ ಅವರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಎಲ್ಲ ಆಗಿ ನಂತರದಲ್ಲಿ ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಅವರಿಗೆ ಕ್ಯಾನ್ಸರ್ ಅನ್ನುವ ಕಾಯಿಲೆ ಇತ್ತು ಅಂತ ಗೊತ್ತಾಯಿತು. ಆನಂತರ ಎಲ್ಲ ಅದನ್ನು ಪಟಾಪಟ್ ಅಂತ ಅವರ ಮಗಳ ಗಂಡ ಹೇಗೋ ವೈದ್ಯರೇ ಆಗಿದ್ರಲ್ವ, ಅವರ ಬಳಿಯೆಲ್ಲ ಕರ್ಕೊಂಡು ಹೋಗಿ ಅಲ್ಲಿ ಆಪ್ರೇಷನ್ಸ್, ಆಮೇಲೆ ಬೇಕಾದದಕ್ಕೆ ಬೇಕಾದೆಲ್ಲ ಥೆರಪಿ ಎಲ್ಲ ಕೊಟ್ಟು ಮತ್ತೆ ಅವರನ್ನು ಅದರಿಂದ ಹೊರಗಡೆ ತಂದಿದ್ದಾರೆ. ಆದರೆ ಇವತ್ತು ಈಗ ಒಂದು 4-5 ತಿಂಗಳಿಂದ, ಒಂದು 3-4 ತಿಂಗಳಿಂದ ಅವರು ಎಲ್ಲ ಸಿನಿಮಾದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಕಾರ್ಯಕ್ರಮಗಳಿಗೂ, ಸಿನಿಮಾಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳಿಗೂ ಬರ್ತಾ ಇದ್ದಾರೆ, ಶೂಟಿಂಗಲ್ಲಿ ಕೂಡ ಭಾಗವಹಿಸ್ತಾ ಇದ್ದಾರೆ. ಇವರಿಗೆ ಆರೋಗ್ಯ ಸಂಪೂರ್ಣ ಗುಣಮುಖರಾಗಿದ್ದಾರೆ. ಯಾಕಂದರೆ ಸ್ವಲ್ಪ ಎಲ್ಲ ಬಳಲಿದಾಗಿದೆ, ಅದು ಅವರು ತಗೊಂಡ ಔಷಧಿಯಿಂದಾಗಿಯೋ ಅಥವಾ ಅವರ ಆಪ್ರೇಷನ್ದಿಂದಲೋ ಆಗಿರ್ಬೋದು. ಆದರೆ ಇದರಿಂದ ಕೇರಳಿಗರು ಮತ್ತು ಅವರ ಹಲವಾರು ಅಭಿಮಾನಿಗಳು ಬಹಳ ಬಹಳ ಬೇಸರ ಪಟ್ಟಿದ್ದರು. ಈಗ ಆಯ್ತಲ್ವ, ಮಮ್ಮುಟ್ಟಿ ಮೋಹನ್ ಲಾಲ್ ಅಂದರೆ ಅಲ್ಲಿಯ ಒಂದು ಸ್ಪೆಷಲ್ ಸ್ಟಾರ್. ಅದು ನಮಗೆ ಇಲ್ಲಿ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್ ಹೇಗೆ ಇರ್ತಾರೆ ಹಾಗೆ ಮಮ್ಮುಟ್ಟಿ ಮತ್ತು ಮೋಹನ್ ಲಾಲ್ ನಮ್ಮ ತಮಿಳುನಾಡಲ್ಲಿ ಕಮಲ್ ಹಾಸನ್, ವಿಜಯ್, ಅಜಿತ್ ಅವರಿದ್ದಾಗೆ, ಹಾಗೆ ನಮ್ಮ ತೆಲುಗಲ್ಲಿ ಚಿರಂಜೀವಿ, ಹಿಂದಿಯಲ್ಲಿ ಅಮಿತಾಬ್, ಹೀಗೆಲ್ಲ ಅವರವರ ರಾಜ್ಯಕ್ಕೆ ಅವರವರು ಸ್ಪೆಷಲ್ ಆಗಿದ್ದರು. ಹಾಗೆ ಮಮ್ಮುಟ್ಟಿ ಮೋಹನ್ ಲಾಲ್ ಅಂದರೆ ನಮ್ಮ ಮಲಯಾಳಿಗರಿಗೆ ಒಂದೆರಡು ಕಣ್ಣಿದ್ದಾಗೆ. ಅದೇ ರೀತಿಯಲ್ಲಿ ಅವರ ಇಬ್ಬರ ನಡುವೆ ಒಬ್ಬರು ಹಿಂದೂ ಒಬ್ಬರು ಮುಸ್ಲಿಂ ಅಲ್ವಾ. ಈ ಕಿಡಿಗೇಡಿಗಳು ಬಹಳಷ್ಟು ರೂಮರ್ಸನ್ನು ಒಂದು ಕಾಲದಲ್ಲಿ ಹಬ್ಬಿಸ್ತಾ ಇದ್ದರು. ಯಾಕಂದರೆ ಅವರಿಬ್ಬರು ಜಗಳ ಆಡ್ತಾರೆ, ಇವರ ಪೋಸ್ಟರ್ಗೆ ಅವರು ಸಗಣಿ ಹಚ್ಚೋದು, ಅವರ ಪೋಸ್ಟರ್ಗೆ ಇವರು ಸಗಣಿ ಹಚ್ಚೋದು. ಆದರೆ ಅವರಿಬ್ಬರು ಆತ್ಮೀಯ ಗೆಳೆಯರಾಗಿದ್ದರು, ಜೀವಕ್ಕೆ ಜೀವ ಕೊಡುವಂತಹ ಗೆಳೆಯರಾಗಿದ್ದರು. ಮಮ್ಮುಟ್ಟಿಗೆ ಆರೋಗ್ಯ ಸಂಬಂಧಿತ ತೊಂದರೆಗಳು ಬಂದಾಗ ಮೋಹನ್ ಲಾಲ್ ಅವರು ಅದೇ ವಿಷಯವಾಗಿ ಶಬರಿಮಲೆಗೆ ಹರಕೆ ಮಾಡಿ ಹೋಗಿ ಅಲ್ಲಿ ಹರಕೆ ತೀರಿಸಿ ಕೂಡ ಬಂದಿದ್ದಾರೆ. ಅದು ಬಹಳ ವಿಶೇಷ ಅಲ್ವ. ಇವತ್ತಿಗೂ ಅವರು ತುಂಬ ಒಂದು ಆತ್ಮೀಯವಾಗಿದ್ದಾರೆ. ಆಮೇಲೆ ಮಮ್ಮುಟ್ಟಿಯ ಮನೆಗೆ ಹೋಗಬೇಕಂದ್ರೆ ಪ್ರತಿಯೊಬ್ಬರಿಗೆ ಪರ್ಮಿಷನ್ ಬೇಕಾಗಿತ್ತು. ಯಾಕೆಂದರೆ ಅವರು ಇರುವುದೇ ಹಾಗೆ, ಸ್ವಲ್ಪ ವಿದ್ಯಾವಂತ ಹೌದು, ಹಾಗೆ ಗಂಭೀರತೆ ಮತ್ತು ಅವರ ಧರ್ಮವೂ ಹಾಗೆ ಅಲ್ವಾ. ಅವರೆಲ್ಲರ ಮನೆಗೆ ಹೋದಾಗ ಅಲ್ಲಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಆದರೆ ಮೋಹನ್ ಲಾಲ್ಗೆ ಮಾತ್ರ ಆ ಮನೆಗೆ ಯಾವಾಗ ಬೇಕಾದರೂ ಹೋಗಿ ಬರ್ಬೋದಾಗಿತ್ತು. ಹಾಗಾಗಿ ಅವರ ಇಬ್ಬರ ನಡುವೆ ಯಾವುದೇ ಒಂದು ಗೊಂದಲಗಳಿಲ್ಲ. ಇಬ್ಬರು ಒಳ್ಳೆಯ ಒಂದು ಆತ್ಮೀಯ ಗೆಳೆಯರು. ಹಾಗೆ ನಮ್ಮ ಮಮ್ಮುಟ್ಟಿಯವರು ಇನ್ನಷ್ಟು ಸಿನಿಮಾಗಳಲ್ಲಿ ಮಾಡಲಿ, ಅವರಿಗೆ ದೇವರು ಒಳ್ಳೆಯ ಆರೋಗ್ಯ, ಆಯುಷ್ಯ ಎಲ್ಲವನ್ನು ಕೂಡ ಕೊಟ್ಟು ಕಾಪಾಡಲಿ. ಮತ್ತೆ ಮತ್ತೆ ಅವರು ನಮ್ಮ ಸಿನಿಮಾದಲ್ಲಿ ಸಿನಿಮಾ ರಸಿಕರನ್ನು ರಂಜಿಸಲಿ. ಹಾಗೆ ಇದೆಲ್ಲ ನಮ್ಮೆಲ್ಲ ಅಭಿಮಾನಿಗಳ ಪರವಾಗಿ ನನ್ನ ಪ್ರಾರ್ಥನೆ. ಯಾಕೆಂದರೆ ಮಮ್ಮುಟ್ಟಿ ಬರೀ ನಾಯಕ ಮಾತ್ರ ಅಲ್ಲ, ಒಂದು ಸಾಧನೆ. ಮಮ್ಮುಟ್ಟಿ ಅಂದರೆ ಅದೊಂದು ಸಾಧನೆ ಅಂತ ಹೇಳ್ಬೋದು. ಕಾಲಾತೀತ ಸಾಧಕ ಅಂತ ಹೇಳ್ತೀವಲ್ಲ, ಅದನ್ನು ಮಮ್ಮುಟ್ಟಿಗೆ ನಾವು ಆ ಹೆಸರು ಇಡ್ಬೋದು, ಕಾಲಾತೀತ ಸಾಧಕ ಅಂತ. ಯಾಕೆಂದರೆ ಎಂದೆಂದಿಗೂ ಅಭಿಮಾನಿಗಳಿಗೆ ನಮ್ಮ ಮಮ್ಮುಟ್ಟಿಯವರು ಸ್ಪೆಷಲ್. ಅವರ ವಯಸ್ಸೊಂದು ಸಂಖ್ಯೆ ಮಾತ್ರ, ಅವರಿಗೆ ಯಾವತ್ತೂ ವಯಸ್ಸಾಗೋದೇ ಇಲ್ಲ. ಹಾಗಾಗಿ ಅವರು ಆರೋಗ್ಯವಾಗಿ 100 ವರ್ಷವನ್ನು ಪೂರೈಸಿ ಅವರು ತುಂಬ ಖುಷಿಯಾಗಿರಲಿ. ಅವರಿಗೆ ಈಗ ಬಂದಂಥ ಕಾಯಿಲೆ ಮತ್ತೆ ಅದು ತಿರುಗಿ ಬಾರದೆ ಅವ್ರಿಗೂ ಸಂತೋಷವಾಗಿ ಮತ್ತಷ್ಟು ಮತ್ತಷ್ಟು ಸಿನಿಮಾದಲ್ಲಿ ಮಾಡಲಿ. ಇವತ್ತಿನ ನನ್ನ ವಿಡಿಯೋ ಇದಾಗಿತ್ತು. ನಿಮ್ಮೆಲ್ಲರ ಸಹಕಾರ, ಸಪೋರ್ಟ್, ಪ್ರೀತಿ ಇರಲಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವೆಲ್ಲ ಇಷ್ಟಪಟ್ಟರೆ ಮತ್ತಷ್ಟು ಒಳ್ಳೊಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಎಲ್ರಿಗೂ tata, bye, see you, take care.